ಭಕ್ತರನ್ನು ಎತ್ತರಕ್ಕೆ ತೋರಿಸಬೇಕು ಅಂತ ಆಸೆ ಪಡ್ತಾನೆ. ಅವನ ಆಸೆಯಲ್ಲಿ ಇಂಥದ್ದಾಗಿರ್ತದೆ. ಮತ್ತೆ ನನ್ನ ಸೇವಕನಾಗಬೇಕು ಅಂತ ನೆನೆಸುವುದಿಲ್ಲ ಅವ. ಅವ ಅವನನ್ನು ರೆಡಿ ಮಾಡ್ತಾ ಇರ್ತಾನೆ. ಯಾರನ್ನು? ಆ ಭಕ್ತರನ್ನು. ಅವನ ಒಳಗಿರುವ ಕೆಲವು ಕೆಟ್ಟ ಗುಣಗಳನ್ನೆಲ್ಲ ತೆಗೆದು ಬಿಸಾಡಿ ಅವನು ಎಲ್ಲಿ ಹೋದರೂ ಯಾವುದೇ ಮಳೆ ಗಾಳಿ ಚಳಿಗೆ ಅಲುಗಾಡದೆ ನಿಲ್ಲಬೇಕು ಅಂತ ಹೇಳಿ ಅವನನ್ನು ಅನೇಕ ರೀತಿಯಲ್ಲಿ ಪರೀಕ್ಷೆ ಮಾಡ್ತಾ ಇರ್ತಾನೆ. ಅವರಿಗೆ ಬೇಕಾಗಿ ಮಾಡೋದಲ್ಲ. ಈಗಪ್ಪ, ಈ ಜನ್ಮವನ್ನು ಪಡೆದುಕೊಂಡಿದ್ದೀವಿ, ಈ ಜನ್ಮ ಬಹಳ ಉತ್ತಮವಾದ ಜನ್ಮ ಇದು, ಇದನ್ನು ಅರ್ಥ ಮಾಡಿಕೋ ಅಂತ ಹೇಳೋದಕ್ಕೆ ಬೇಕಾಗಿ. ಇದೆಲ್ಲ ಅರ್ಥ ಆದರೆ ಗುರು ಯಾರು ಅಂತ ಅರ್ಥ ಆಗುತ್ತೆ. ಮತ್ತೆ ಧ್ಯಾನ ಹೇಳಿಕೊಡ್ತೇನೆ, ಯೋಗ ಹೇಳಿಕೊಡ್ತೇನೆ, ಕುಂಡಲಿನಿ ಶಕ್ತಿ ಪ್ರಾಪ್ತಿ ಮಾಡಿಕೊಡ್ತೇನೆ ಅಂತ ಹೇಳಿರುವವರೆಲ್ಲ ಗುರು ಆಗುವುದಿಲ್ಲ. ಅರ್ಥ ಆಯ್ತಾ? ಅದರ ತನ್ನಿಂತಾನಾಗಿ ಬರುವುದು, ಅದನ್ನು ಪಡ್ಕೊಂಡು ಬಂದರೆ ಮಾತ್ರ ಆಗುದು. ಸ್ವಾಮಿ ವಿವೇಕಾನಂದರಿಗೆ ಜೀವನದಲ್ಲಿ ಒಂದೇ ಒಂದು ಬಾರಿ ಸಮಾಧಿ ಅನುಭವ ಅದು. ಯಾವಾಗ? ಅವರಿಗೆ ವಿಷಯ ತಿಳಿಯದೇ ಇರುವಾಗ. ವಿಷಯ ತಿಳಿಯಿತು, ಸಮಾಧಿ ಅಂದರೆ ಇದುವೇ ಅಂತೇಳಿ. ಅದಾದಂಥ ಸಮಾಧಿ ಬೇಕು ಅಂತೇಳಿ ಅವರಿಗೆ ಸಮಾಧಿ ಅನುಭವವೇ ಆಗಲಿಲ್ಲ. ಅದೆಲ್ಲ ಕಾಲ ನಿರ್ಣಯ. ಜೀವನದಲ್ಲಿ ಸಮಾಧಿ ಅನುಭವ ಆಗುವುದು ಅಂತ ಹೇಳಿದರೆ ಆಗಾಗ ಸಮಾಧಿ ಆಗಲಿಕ್ಕೆ ಆಗುವುದಿಲ್ಲ. ನಿರ್ವಿಕಲ್ಪ ಸಮಾಧಿ ಆಗಲಿಕ್ಕೆ ಆಗ್ತದೆ. ಸಮಾಧಿ ಅಂತ ಹೇಳುವ ವಿಚಾರ ಬಹಳ ದುರ್ಲಭ ಸಿಗುವುದು. ಅದು ಅಂತ ಅಂಥ ಮಹಾನು ಪರಕಾಯ ಪ್ರವೇಶ ಮಾಡುವ ಮಹಾನುಗಳು ಅವರೆಲ್ಲ ಮನುಷ್ಯರ ಕಣ್ಣಿಗೆ ಕಾಣುವುದಿಲ್ಲ ಅವರೆಲ್ಲ. ಅಂಥ ಮಹಾನುಗಳೆಲ್ಲ ಯಾವಾಗ ಬೇಕಾಗ ಸಮಾಧಿ ಆಗಿಕೊಳ್ತಾರೆ. ಪರಕಾಯ ಪ್ರವೇಶ ಅಂತ ಗೊತ್ತಾಯ್ತಲ್ಲ, ಈ ದೇಹವನ್ನು ಬಿಟ್ಟು ಸೂಕ್ಷ್ಮ ದೇಹಕ್ಕೆ ಹೋಗುದು. ಅರ್ಥ ಆಯ್ತಲ್ಲ? ಸೂಕ್ಷ್ಮ ದೇಹ ಅಂತ ಹೇಳಿದರೆ ಮನುಷ್ಯರಿಗೆ ಮನುಷ್ಯರೇ ಹೋಗ್ಬೋದು, ಆದರೆ ಮನುಷ್ಯರಿಗೆ ಮನುಷ್ಯರು ಹೋದರೆ ಪುನಃ ಬರ್ತದೆ ಇಲ್ಲೋ ಗೊತ್ತಿಲ್ಲ. ಸೂಕ್ಷ್ಮ ದೇಹ ಅಂತ ಹೇಳಿದರೆ ಒಂದು ಸರ್ಪ, ಒಂದು ಪಕ್ಷಿ, ಒಂದು ಗಿಳಿ, ಇಂಥ ವಿಚಾರ, ಒಂದು ನಾಯಿ, ಏನೊಂದು ಕೆಲಸ ಆಗಬೇಕು, ಒಂದು ಸೂಕ್ಷ್ಮ ದೇಹದಲ್ಲಿ ಹೋಗಿ ಮಾಡಿ ಬರಬೇಕು ಅಂದರೆ ಅವರೊಂದು ಸರ್ಪಕ್ಕೆ ಪರಕಾಯ ಪ್ರವೇಶ ಆಗ್ತಾರೆ. ಅರ್ಥ ಆಗ್ತದೆ? ಒಂದು ಸಣ್ಣ ಒಂದು ಹುಳ ಇರ್ತದೆ, ಏನೋ ಒಂದು ಆಗಬೇಕು, ಅಷ್ಟು ಸೂಕ್ಷ್ಮವಾಗಿ ಅವರಿಗೆ ನೋಡಬೇಕು ಅದು ಏನು ಅಂತೇಳಿ, ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳಿದರೆ ಅವರು ಅದು ಪರಕಾಯ ಪ್ರವೇಶ ಮಾಡಿ ತಿಳ್ಕೊಳ್ತಾರೆ ವಿಜ್ಞಾನಿಗಳು, ಯೋಗಿಗಳೆಲ್ಲ. ಅಂಥವ್ರು ಸಿಗೋದು ಬಹಳ ದುರ್ಲಭ ಅಂತ ಹೇಳುದು, ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುದು ನಾವು. ಹುಡುಕಿದ್ರು ಸಿಗ್ಲಿಕ್ಕಿಲ್ಲ ಅಂತ ಹೇಳುದು. ಇದು ಇರುವುದಂತೂ ಸತ್ಯ ಇದು. ಅರ್ಥ ಆಯ್ತಾ? ಅಂಥವ್ರು ಮನುಷ್ಯರ ಕಣ್ಣಿಗೆ ಬೀಳುವುದಿಲ್ಲ. ಅಂಥವ್ರು ಮನುಷ್ಯರ ಕಣ್ಣಿಗೆ ಬಿದ್ದರೆ ಆ ಮನುಷ್ಯ ಅವರಾಗಿ ಆಗಿಬಿಡ್ತಾನೆ ಅಷ್ಟೇ. ಅದು ಅಂಥವನಿಗೆ ಅಂಥ ಒಂದು ಯೋಗ, ಅಂಥ ಒಂದು ವಿಧಿ ಇದ್ದವನಿಗೆ ಅಂಥವರು ಕಣ್ಣಿಗೆ ಕಾಣುವುದು ಇಷ್ಟೇ ಹೇಳುದು. ಅರ್ಥ ಆಯ್ತಾ? ನಿಮ್ಮ ನಿಮ್ಮ ಯೋಗದಲ್ಲಿ ಏನುಂಟು ಅದೇ ಆಗುದು. ಇರುವ ಸ್ಥಿತಿಯಲ್ಲಿ ಸಂತೋಷವಾಗಿದೆ, ಖುಷಿ ಖುಷಿಯಾಗಿ ಅಷ್ಟೇ. ನಮಃ ಶಿವಾಯ. ವಿಜಯ್ ಭವ.